ನನ್ನ ಯೋಗ್ಯತೆ ಅಷ್ಟೇ ಇರೋದು, ಅಷ್ಟೇ ಮಾಡಿರೋದು ನಾನು, ಅದಕ್ಕೇನು ಜಾಸ್ತಿ ಏನು ಮಾಡಿಲ್ಲ. ಒಂದು ಕುಡ್ಕನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ ಏನಾಯಿತು ಅಂದರೆ ಒಂದು ಇನ್ಸಿಡೆಂಟು ನಡೀತು. ಕುಡ್ಕನ ಕ್ಯಾರೆಕ್ಟರ್ ಹತ್ರ ಅಲ್ಲೆಲ್ಲೋ ಶೂಟಿಂಗ್ ನಿಲ್ಲಿಸಿದ್ರು, ಎಲ್ಲರೂ ಆ ಕಡೆ ಯೂನಿಟ್ ಹೋಗ್ಬಿಟ್ರು. ನಾ ಬತ್ತೀನಿ ಬಿಡ್ರಿ, ನನಗೆ ಸ್ವಲ್ಪ ಕಾಲು ನೋವು, ಅದು ನಿಮಗೆಲ್ಲ ಗೊತ್ತಿದೆ ಪ್ರೆಸ್ನಲ್ಲಿ. ನನಗೆ ಡಿಸ್ಕ್ಗೆ ಈ ಹಿಪ್ಪೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಸುಮಾರು ಹದಿನೆಂಟು ಸಾವಿರ ಶೋ ನಿಂತು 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 ನನ್ನ ಸೊಂಟನೇ ಸೌದೋಗಿತ್ತು, ಅದಕ್ಕೆ ಬೇರೆ ಪೀಸ್ ಹಾಕವ್ರೆ. ಸೊ ಇದರಿಂದ ನಾನು ಅಲ್ಲೇ ಕೂತ್ಕೊಂಡ್ಬಿಟ್ಟೆ ಸ್ವಲ್ಪ ತಿರ್ಲಿ ಅಂತ. ಯಾರೋ ಬಂದ್ಬಿಟ್ಟು ಆಗಿದ್ದಾಯ್ತು ಬನ್ರಿ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾರೆ, ಕುಡ್ದು ಬಿದ್ದೋಗವನೆ ಅಂತೇಳಿ. ನಾನು ಆಮೇಲೆ ಆ ಕಡೆ ಈ ಕಡೆ ಅವ್ನಿಗೆ ಗೊತ್ತಿಲ್ಲ, ಯಾಕಂದರೆ ಗೆಟಪ್ಪು ಬೇರೆ ಇತ್ತು. ಆಯಿತು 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 ಅಷ್ಟೆಲ್ಲ ಕುಡಿಬಾರ್ದು ಅಂತ ಆಮೇಲೆ ನಮ್ಮ ಮೆತ್ತಗೆ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಆಯಿತು ಹೋಗಿ ನೀವು ಅಂತಂದರೆ, ಆಮೇಲೆ ಇನ್ಯಾರೋ ಬಂದು ಏ ಇವ್ರು dayanand ಅಂದ ತಕ್ಷಣ ಹೌದಾ ಅಂದ್ಬಿಟ್ಟು ಅವನೇನೋ ತಪ್ಪು ಮಾಡ್ದಂಗೆ ಹೋದ ಅವನು. ಸೊ ಇದೆಲ್ಲ ನಮಗೆ ಸಿನಿಮಾನಲ್ಲಿ ಭಾಳಷ್ಟು ನ್ಯಾಚುರಲಾಗಿ ಡ್ರೆಸ್ ಆಗಬೇಕು. ನಾನು ಯಾವುದೋ ಬ್ರ್ಯಾಂಡೆಡ್ ಎಲ್ಲ ತಂದಿದ್ದೆ, ಎಲ್ಲ ಕಿತ್ತಾಕ್ಬಿಟ್ಟು ಒಂದು ಕೈಯೆಲ್ಲ ಮುರಿದೋಗಿ ಅರ್ಧೋಗಿರೋ ಶರ್ಟ್ ತೆಗೆದು ಹಾಕ್ಸಿದ್ರು ಡೈರೆಕ್ಟ್ರು. ಆಯಿತು ಅಂತ ಹಾಕ್ಕೊಂಡೆ. ಆಮೇಲೆ ಹೀರೋಯಿನ್, ನಾನು ಶೂಟಿಂಗ್ ನೋಡೋಕೆ ಹೋಗಿದ್ದೆ ಆ ಥಿಯೇಟ್ರಲ್ಲಿ. ನನಗೆ ಇವ್ರು ಕಟ್ ಅಂತ ಹೇಳ್ದಾಗೆಲ್ಲ ಕೋಪ ಬರೋದು ಡ್ಯಾನ್ಸ್ನಲ್ಲಿ, ಯಾಕಂದರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಇದೇನು ಕಟ್ ಅಂತಾರೆ ಅನ್ನೋ ಫೀಲ್ ಬಂದ್ಬಿಡ್ತು. ಯಾಕಂದರೆ it was good really, ಒಂದು ಅದ್ಭುತವಾದ ಡ್ಯಾನ್ಸರ್ ಮೇಡಮ್, ನೀವು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ. ಸ್ಟೇಜ್ ನಾವು ಯಾವತ್ತೂ ನೋಡ್ತಾ ಬಂದಿದ್ವಿ. ಅದರಿಂದ ಏನು ಅಂದರೆ ಈ ಇದೆಲ್ಲ ಒಂದು ಸಂಸಾರ ಇದ್ದಂಗೆ, ಸಿನಿಮಾನೇ ಒಂದು ಸಂಸಾರ ಇದ್ದಂಗೆ. ಆ ಸಿನಿಮಾ ಅಷ್ಟು ಬ್ಯೂಟಿಫುಲ್ಲಾಗಿ ನಡಿಬೇಕು. ನಾವು ಹೇಳ್ತೀವಲ್ಲ ಏಳು ಏಳು ಜನ್ಮದ ಬಂಧ ಅಂತ, ಆ ಥರ ಇದೇನೋ ಒಂದು ಸಂಬಂಧಗಳಿರುತ್ತೆ. ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರಿಗೂ ಎಲ್ಲರೂ ಒಂದು ಕಡೆ ಸೇರೋದು. ಈ ಸಂಬಂಧ ಅಂದ ತಕ್ಷಣ ನೆನಪು ಬಂತು, ನಾವೆಲ್ಲ ಹೇಳ್ತೀವಿ ಏಳು ಏಳು ಜನ್ಮದ ಸಂಬಂಧ ಅಂತ. ಅದೇ ಇಂಡಿಯಾಗೂ ಅಮೆರಿಕಾಗೂ ಡಿಫ್ರೆನ್ಸ್ ಇರೋದು. ಅಮೆರಿಕಾಲ್ಲಿ ನೋಡಿ ನೀವು ಬೇರೆ ಥರ ಸಂಬಂಧ ಅದು. ಎಲ್ಲರೂ ಹೇಳ್ತೀವಲ್ಲ ಅಮೆರಿಕಾಲ್ಲಿ ಯಾರು ನೀವು ಹೇಳ್ಬಿಡಿ I was twenty years with my wife ಅಂದ್ರೆ ಹಾಂ ಇಪ್ಪತ್ತು ವರ್ಷದಿಂದ ಒಂದೇ ಹೆಂಡತಿ ಜೊತೆ ಇದ್ದೀರಾ ಅಂತ ಆಶ್ಚರ್ಯ ಪಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಏಳು ಏಳು ಜನ್ಮಕ್ಕೂ ನೀವೇ ನನ್ನ ಹೆಂಡತಿ. ಯಾಕೆ ಅಂದರೆ ಕಾರಣ ಇದೆ. ಅಮೇರಿಕಾದಲ್ಲಿ ಏನು ಅಂದರೆ ಮದುವೆಕ್ಕಿಂತ ಮುಂಚೆನೇ ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲಿ ನೋಡಿದ್ರಲ್ಲಿ ತಪ್ಕೊಳ್ಳೋದು, ಎಲ್ಲಿ ನೋಡೋದ್ರಲ್ಲಿ ಮುತ್ತಿಕ್ಕೋದು ಎಲ್ಲ ಮಾಡಿ ಮಾಡಿ ಅವ್ರಿಗೆ ಲವ್ ಮಾಡೋ ಋಣ ಇರುತ್ತಲ್ಲ, ಅದು ಮೊದಲೇ ಮುಗ್ದೋಗಿರುತ್ತೆ. ಸೊ ಮದುವೆ ಆದ ತಕ್ಷಣ ನೆಕ್ಸ್ಟ್ ಡೈವರ್ಸೇ ಆಗೋದು. ನಮ್ದು ಹಂಗಲ್ಲ, ಎರಡು ದಿವಸ ಮಾತಾಡಿದ್ರೆ ಐದು ದಿವಸ ಜಗಳ ಆಡ್ತೀವಿ. ಸೊ ಏನಾಗುತ್ತೆ, ಈ ಲವ್ ಮಾಡೇ ಇರಲ್ಲ ಅವರು. ಸೊ ಅದಕ್ಕೆ ಈ ಜನ್ಮದಲ್ಲಿ ಸಾಲಲ್ಲ ಲವ್ ಮಾಡಿ, ಅದಕ್ಕೆ ಇನ್ನೊಂದು ಜನ್ಮ ಇನ್ನೊಂದು ಜನ್ಮ ಅದು ಏಳು ಜನ್ಮ ಸಿಗ್ತದೆ ನಮಗೆ. ಏಳು ಜನ್ಮದೊಳಗೆ ಲವ್ ಮಾಡಿದ್ಮೇಲೆ ಹೆಂಡ್ತಿನ ಸಂಪೂರ್ಣವಾಗಿ ಲವ್ ಮಾಡೋದು. ಅಲ್ಲಿವರೆಗೂ ಸ್ವಲ್ಪ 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 ಮಾಡ್ತೀವಿ. ಅದರಿಂದ ಯಾರು ಹೆಂಡ್ತಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಥವಾ ಗಂಡ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದರೆ ಅವ್ನಿಗೆ ಬೇರೆ ಏನೋ ಐಡಿಯಾ ಇದೆ ಅಂತ ಅರ್ಥ. ಅದಕ್ಕೆ ಯಾವತ್ತೂ ಈ ಪ್ರೀತಿ ಅನ್ನೋದಿದೆಯಲ್ಲ ಅದನ್ನು ಹಂಚ್ಕೊಂಡು ಬದುಕೋಣ. ಒಂದು ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದಾರೆ, ಒಂದು ಸ್ವಲ್ಪ ದೂರವಾದ ಜಾಗ ಥರ ಅನ್ನಿಸ್ತು ನನಗೆ. ಯಾಕೆ ಅಂದರೆ ಇಷ್ಟು ದೂರದಲ್ಲಿ ಅವರೆಲ್ಲ ಬಂದಿದ್ದಾರೆ. ನಾನು ಈ ಕಡೆ ಎಲ್ಲ ಪ್ರೆಸ್ ಮೀಟಿಗೆ ಬಂದು ಮಾತಿದ್ರೆ ಗಾಂಧಿನಗರದಲ್ಲೇ ಸಿಗ್ತಾ ಇದ್ವಿ, ಆದರೆ ಇಲ್ಲಿವರೆಗೂ ಬಂದಿದ್ದೀರಿ, ಭಾಳ ಸಂತೋಷ. ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಾನು ಸಿನಿಮಾದ ಕೆಲವು ಬಿಟ್ಗಳು ನೋಡಿದೆ, ಕತೆ ಎಲ್ಲ ಫುಲ್ ನಾನು ಹೇಳ್ಬಿಡ್ತೀನಿ ಬೇಕಾದರೆ, ಬಟ್ ನನಗೆ ಅವ್ರು ಹೇಳಲಿಲ್ಲ ಇನ್ನೂ, ಅದಕ್ಕೆ ಸುಮ್ಮನಿದ್ದೀನಿ. ಯಾಕೆಂದರೆ ನಾನು ಬಾಯಿ ಸರಿ ಇಲ್ಲ, ಎಲ್ಲೆಲ್ಲೋ ಹೇಳ್ಬಿಡ್ತೀನಿ ಅಂದ್ಬಿಟ್ಟು ನನಗೆ ಹೇಳಲೇ ಇಲ್ಲ. ಸತ್ಯ ಹೇಳ್ತೀನಿ, ಇವತ್ತು ಕತೆ ಗೊತ್ತಿಲ್ಲ ನನಗೆ. ಸುಮ್ಮನೆ ನಾನು ಅಂದ್ಕೊಂಡು ಅದೇ ಆ ಶಾರ್ಟು ರೆಡಿ ಅಂದ್ಕೊಂಡು ಸುಮ್ಮನಿದ್ದೀನಿ. ಯಾಕಂದರೆ ಹೇಳಿದ್ರೆ ಎಲ್ಲರೂ ಹೇಳ್ಬಿಡ್ತೀನಿ, ಎಲ್ಲ ಪ್ರೋಗ್ರಾಮಲ್ಲಿ ಹೇಳ್ಬಿಡ್ತಾನಂತ ಭಯ ಅವ್ರಿಗೆ. ಏನಾಗಲ್ಲ. ಅದ್ಧೂರಿಯಾಗಿ ಫೈಟು ಮಾಡಿದ್ದಾರೆ. ಆಮೇಲೆ ಭಾಳಷ್ಟು ದಿನ ಸುಮ್ಮನೆ ಗುರುಗಳು ಅಂತೆಲ್ಲ ಕರೀತಾರೆ ಅಷ್ಟೇ, ನಾವೆಲ್ಲ ಒಳ್ಳೆ ಫ್ರೆಂಡ್ಸು. ಒಂದು ಜಿಮ್ ಮಾಡಿ, ಆ ಜಿಮ್ಮು ಅಲ್ಲ, ನಾನು ಜಿಮ್ ಮಾಡಿಲ್ಲ ಬಿಡಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿದ್ರೆ. ಅವರು ಜಿಮ್ ಇಟ್ಕೊಂಡಿದ್ದಾರೆ ಅಂದೆ. ಆ ಜಿಮ್ ಇಟ್ಕೊಂಡಿರೋರು ನನ್ನ ಒಂದು ಮನೆಗೂ ಬಂದಿದ್ರು, ಊರಲ್ಲಿರೋ ನನ್ನ ಎಸ್ಟೇಟ್ ಮನೆಗೂ ಬಂದಿದ್ರು. ಭಾಳಷ್ಟು ತರಬೇತಿ ಕೊಟ್ಟರು ಡೈರೆಕ್ಟ್ರು. ಅವರೆಲ್ಲ ಫ್ರೆಂಡ್ಸ್ ಆಗಿದ್ರು ಒಂದು ಹೋಮ್ವರ್ಕ್ ಮಾಡಿದ್ದಾರೆ, ಭಾಳಷ್ಟು ಹೋಮ್ವರ್ಕ್ ಮಾಡಿದ್ದಾರೆ. ಅದೆಲ್ಲ ನಾನು ಹೇಳೋಕ್ಕಾಗಲ್ಲ, ಅಷ್ಟೊಂದು ಹೋಮ್ವರ್ಕ್ ಮಾಡಿದ್ದಾರೆ. ಒಂದು ಹೊಸ ಹೀರೋ ಬಂದು ನಿಂತು ಈ ಥರ ಒಂದು ಚಾಲೆಂಜ್ ಆಗಿರೋ ಸಿನಿಮಾ ಮಾಡಬೇಕು ಅಂದರೆ ಒಳಗೆ ಒಂದು ದೊಡ್ಡ ಪ್ರಯತ್ನ ಇದೆ. ಈ ಪ್ರಯತ್ನ ಯಾವುದೋ ಒಂದು ದಿನ ಆಕಾಶದ ಒಂದು ನಕ್ಷತ್ರ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, thank you.